ಯಾವ ಯಾವ ಐದು ರೂಪಾಯಿ ಕೊಡ.
ಯಪ್ಪ ಹೋಗ,
ಯಾವ ನನಗೆ ಬೇಕಂದ್ರೆ ಬೇಕು.
ನೀರಪ್ಪ ಚಾಗಿ ಕುಡಕತ್ತಿ, ಬಿಸ್ಕಿಟ್ ತಂದೇನೆ, ಬಿಸ್ಕಿಟ್ ತಂದಾಗತ್ತಿ. ಅಪ್ಪ ನಿಮ್ಮ ಅಪ್ಪ ಎಲ್ಲಿದನ ಅಟ್ಟನ ಮಗ ಕರ್ಕೊಂಬ ಹೋಗು, ಅವನ ಮೇಲೆ ಇಸ್ಕೊ ಹೋಗು ರೊಕ್ಕ.
ನೀನ ಕೊಡ್ತೇ ಇಲ್ಲ ನೀ.
ಏ ಕೊಡ್ತೀನಿ ಅಪ್ಪ. ಏ ಹತ್ತು ರೂಪಾಯಿ ಉಪ್ಪ ಇಟ್ಟಿದ್ದೆ, ನಿಮ್ಮ ಅಪ್ಪನ ಬಂದು ಕೇಳ್ತಾರ, ನೀನು ಬಂದು ಕೇಳ್ತಿ. ಎಟ್ಕೊಂಡು ಹತ್ತು ರೂಪಾಯಿ ಕೊಟ್ಟಿಲ್ಲ ಹಣಿ.
ಏಲ ಏ ಏಲ ಏ ಅದಿಯ ಸತ್ಯ ನಿನ್ನ ಅವನು. ಏ ಏಯ್ ಒಂದ್ ನೂರು ರೂಪಾಯಿ ಇಟ್ಟಿ ಅಂತಾರ,
ಆ
ನೂರು ರೂಪಾಯಿ ಇಟ್ಟಿ ಅಂತ ಅವನ.
ಇಲ್ಲಿ ದುಡ್ದು ಇಟ್ಟಿ ನೋಡಿ, ಇಲ್ಲಿ
ಏ ನಾವು ಸದ್ ನೂರು ರೂಪಾಯಿ ಬೇಕಂತ ಬೇಕು ಕೊಡು ಈಗ.
ಈಗಿಲ್ಲ ರೊಕ್ಕ ಇಲ್ಲ.
ನೀನ್ ಅವನ್ ನೀ ಹಿಂಗ್ ಮಾಡಿದ್ರ ಬಗೆಹರಿದಿಲ್ಲ.
ತಗದ್ರ ಈಗ ತಗದ್.
ಈಗ ನೀ ಚಾಪ್ಗೆ ಏನು ಮಾಡಬಾರ್ದು ನಂಗ.
ಹಾ
ನಾನು ನೂರು ರೂಪಾಯಿ ಕೊಟ್ಟು ಬಿಡು, ನಾ ಹೋಗ್ಬಿಡ್ತೀನಿ ಈಗ.
ಆ ಇಟ್ಟೇನಿ ಇಲ್ಲೇನಾ ಲೆಕ್ಕನ
ಹಾ ನಿನ್ ಅವನು ನಿನ್ ಎದಕ್ ಕಟ್ಟ ಬಂದಿನಿ?
ಎದಕ್ಕೆ ಕಟ್ಕೊಂಡಿದ್ರ?
ಹಾ
ಸಂಸಾರ ಮಾಡ್ಕೊಳಕ ಕುಡಿದು ಬಾ ಅಂತ ಕಟ್ಕೊಂಡೇನು?
ನೀನ್ ಅವ್ನು ಮತ್ ನಾ ತಂದಿದ್ದಿಟ್ಟು ಇಟ್ಟಲ್ಲೇ ನೀವು ನೀ ಇಟ್ಟು ಮಾತಾಡಕತ್ತಿ ನೀನ್ ನಾವು ನೀನು.
ಏನಿಟ್ಟಿ? ನಿಮ್ಮ ಅಪ್ಪ ನಿಮ್ಮ ಅಪ್ಪನ ಇಟ್ಟಿಲ್ಲ, ನಿಮ್ಮ ಅವ್ನ ಇಟ್ಟಿಲ್ಲ.
ಏ ನೀನ್ ನಾವು ನೀನ್ ವರದಕ್ಷಿಣೆ ನಿನ್ನ ಹೆಣಕ್ಕೆ ಬಡ್ಕೋ, ನನ್ಗೀಗ ನೂರು ರೂಪಾಯಿ ಕೊಡು.
ಆಟದ ಮಗನೇ, ಹುಟ್ಟು ರೊಕ್ಕ ದುಡ್ದು ರೊಕ್ಕ ಹಾಳು ಮಾಡ್ತೀನಿ ಮಾಡ್ತೀನಿ.
ಅಲ್ಲ ನಿನ್ನ ಅವನು ಚರ್ಗಿ ತಗೊಂಡ್ ಎರಡು ನಿನ್ನ
ಹುಡುಗರ ಹುಡುಗರ ಕತ್ತರಿಸ್ಲಿ ನನಗೆ ಸತ್ರ ಸಾಯ ಕೋಳಿ ಗೌರ್ಮೆಂಟ್ ರೊಕ್ಕ ಎಂಟ್ನೂರು ರೂಪಾಯಿ ಬರ್ತಾವ, ಮಾರು ನಂತರ ಹತ್ತಿ ಮಾರ್ತೀನಿ.
ನಿನ್ ಅಲ್ಲ ನಿನ್ನ ಅವನ ಅದಕ್ಕಿಟ್ಟು ಗಂಟೆ ಬಿದ್ದ್ಯಾ ನಿನ್ನ ಅವನು ಬೋಸಡಿ ಏನೈತಿ ಅಲೆ?
ಏ ಬಾ
ನಿನ್ನ ಅವನು ಕೊಡ್ತೀಯನಂತ ನಿನ್ನ ಅವನು.
ಯಾವ ಬೇಡ ಬೇಡ ಬೇಡ.
ಏ ಸುಮ್ಕಂದ್ರಲ್ಲ ಅವನು ಅವನಕ್ಕಿಂಗ ಮಾಡಾಮ ಅವನು ಅವನು ಬೋಸಡಿ.
ಅವನು ಹಣೆ ಬರ ಚಂದಲ್ಲ.
ಏ ಸೀದಾ ಈಗ ನೂರು ರೂಪಾಯಿ ಕೊಡ್ತೀಯನತ್ತಿ ನಿನ್ನ ಅವನು.
ಏ ನಿಂದ್ರಾನೆ ಕೊಡ, ಕೊಡ್ತೀನಿ ಕೊಡ್ತೀನಿ ತಡಿ,
ಏ ಸುಮ್ಮ ಏ ಬಿಡುವಲೆ ನೀ ನೀ ಬಿಡುವಲೆ ಅವನು. ಎಲ್ಲ ಇವ್ ನಾವು.
ನಮ್ಮ
ಅರೆ
ಏ ಬಿಡುವಲೆ ಏ ಸರಿ ಇಬ್ರು ಕುಡ್ಕರ ಆಟ ಹಚ್ಚಿರ.
ಏನು
ಏ ಔಷಧಿ ನೀ ನೂರು ರೂಪಾಯಿ ಕೊಡ್ತೀಯೇನ್ ಇಲ್ಲ? ಏ ನಿನ್ ನಾವು ಕೊಡ್ತೀಯಂತೆ.
ಹುಡುಗರ ಉಪ್ಪು ಕಟ್ಲಿ.
ಅಲ್ಲ ನೀನ್ ನಾವು ನಾನು ಹುಡುಗರ್ ಕೂತ್ಕರ್ತಿ.
ಏ
ಯಾಕೆ ಮಗನೇ?
ಏ ಕೊಡ್ತೀಯನಂತೆ ನೀ ಈಗ?
ಹಾಡಿನ ಮಗನೇ, ಚಲೋ ಮೈತಾನ ಕೊಟ್ಟ.
ಏ ಬಿಡುವಲೆ ನಾವು ನಿಕ್ಕಿನ ಮಾಡೇ ಬಿಡ್ತೀನಿ ತಡಿಯಲೆ. ಅವನು ಎದ್ ನಿಂದ್ರಿ ನಾವು.
ಚಲೋ ಮೈತ ಚಲೋ ಮೈತ ಅಂದ್ಬಿಟ್ಟು ಕೊಟ್ಟ ನಿಮ್ಮ ಅಪ್ಪ. ಸಾಕಾಯ್ತು ಹಾಟೆ ಮಗನೇ,
ನೀ ಸೀದಾ ಈಗ ರೊಕ್ಕ ಕೊಡು.
ಸಾಯ್ಬೇಕಲ್ಲ ನಿನ್ ಹಾಟೆ ಮಗನೇ, ನನಗೆ ಮೂಲ ಕೂತಿ.
ನಿನ್ ನಾವು ನಾ ಸತ್ತಿನ ನೀ ಏನ್ ಮಾಡಕ್ಕಿ?
ಅಪ್ಪ ಚಲೋ ನೌಕರ ಮಾಡ್ಕೊಂಡ್
ಅಲೆ ಸುರ್ಪುರ್ ಸುಂದರಿ ಸುರ್ಪುರ್ ಸುಂದರಿ, ನಿನ್ ನಿನಗ್ ನಾ ಮಾಡ್ಕೊಂಡಿದ್ದೆ ದೊಡ್ಡ ಆಗದ ಅಲೆ.
ನಿನ್ನಂತ ಕುಡ್ಕೊ ಹಾಡಿನ ಮಗನೇ, ಹಾಡಿನ ಮಗನೇ ನೋಡಿಲ್ಲ ನಿಂದು.
ನೀನ ನಿನ್ನ ಮತ್ತೆ ತಡಿ ಸರಿ ಬಿಡುವಲೆ ಬಿಡುವಲೆ ನೀ ನೀ ಬಿಡುವಲೆ ಬಿಡು ಈಕಿನ ಮಾಡೇ
ಕುಡ್ದಾಗ ಹಾಕ್ಯಾನ
ಈ ಬರೀ ಆತಿ ಆಟನ ಮಗನೇ.
ಬಿಡ್ತೀನಿ ಬಿಡು ಅಲ್ಲೇ. ಸರಿ, ಅವನು ಅವನು ಈಕಿನ.
ಹೊಡಿ. ಪಾಂಡೆ ಕತ್ತರಿಸಿ ಬಾಗ.
ಏ ನೀನ್ ನಾವು ಮೂಗನ್ಯಾಗ ಹಾಕಿ ತೆಗಿತೀನಿ ನಿನ್ನ.
ಅಲ್ಲ, ನಾ ಹಾಟನ ಮಗನೇ, ಸ್ಕ್ಯಾನಿಂಗ್ ಮಾಡ್ಕೋತ ರೊಕ್ಕ ಇಲ್ಲ ನಾ ಕೂತೀನಿ. ಇಬ್ರು ಮೂರ್ ಮಂದಿ ನಾನು ಜಾಪ ಮಾಡ್ಕೋತ ಯಾರು ಬೇಡ ಯಾರ ಮೇಲೆ ಬೆಳ್ಕೊಂಡ್ ಬರ್ಲಿ ನಾನು.
ಏ ನೀ ಸೀದಾ ಈಗ ರೊಕ್ಕ ಕೊಡಾಕಿ ನಾವು ನೀನ್ ಮಾಡೇ ಬಿಡ್ತೀನಿ.
ಆಟನ ಮಗನೇ
ಅಲ್ಲ, ನಿನ್ನ ಅವನ ನನಗೆ ಹೊಡಿತೀಯ?
ಎಲ್ಲ ಬಾಡಿ ಕಡಕ ನೋಡು.
ಏ ರಾಜ ಸೀದಾ ರೊಕ್ಕ ಕೊಡ್ತೀಯೇ ಇಲ್ಲ ಅಟ್ಟೆ ಹೇಳ ನೀ. ಇಲ್ಲ ಅಂದ್ರೆ ಮಾತಾಡ.
ಆಟನ ಮಗ ಇದು ಎಲ್ಲಿ ಪಾಡಿ
ಏ ಸಿದ್ಧ, ಏ ನೀನ್ ನಾವು ನೀ ಈಗ ಕೊಡಕ್ಕೆ ನೀನ್ ನಾವು ನಿನ್ ದೋಣಿಗೆ ಒಯ್ದು ಒಗದ್ ಬಂದ್ಬಿಡ್ತೀನಿ.
ಇಲ್ಲ ಇನ್ನೊಂದರ ತಾಸು ಬಿಟ್ಟನಂದ್ರು ಕೊಡ್ತೀನಿ ಸ್ವಲ್ಪ.
ಏ ಅರ್ಧ ತಾಸು ಇಲ್ಲ, ಅರ್ಧ ತಾಸು ಅನ್ನೋದ್ರಿಗೆ ನಂದೇ ಯಾರಿ ಹೋಗ್ತದ. ನೀ ಏನ್ ಮಾಡ್ತಿದಿ ಈಗ? ಕೊಡು, ಒಂದ್ ನೂರು ರೂಪಾಯಿ ಕೊಡು ಈಗ.
ಹೀಗೆ ಹೀಗೆ ಈ ಸಂಸ್ಥೆ ತಕೊಂಡ್ ಹೋಗೋಟಿಗೆ ರಗಡಾಗೈತಿ, ನಿನಗೆ ಕೊಡಕ್ ಹೋಲಿ.
ಹ್ಮ್
ನೀ ಏನೇ ಹಾ ಹೊಸಪರಿ ನನ್ ಮುಂದೆ ಹೇಳ್ಬೇಡ. ನೀ ಕೊಡು, ಇಲ್ಲಾಂದ್ರ ನೀನ್ ನಾವು ನಿನ್ ದೋಣ್ಯಾಗ ಒಯ್ದು ಒಕಟಿ ಬಂದ್ಬಿಡ್ತೀನಿ ನಾ.
ಹಾ
ನಿಮ್ಮ ಅಪ್ಪ ಬಂದ್ ಕೇಳು, ನಿತ್ ಒಯ್ಕೊಂಡ್ರು ಕೊಡದಿಲ್ಲ.
ಇನ್ನ ಇನ್ನ ಪರಮ ಸುಖ ಅದು ನಿನ್ ಜೊತೆ ಬಾಳೋದಕ್ಕಿಂತ ಸಾಯಿದೆ ಪಾಡ.
ನಿಮ್ಮ
ನಿಮ್ಮ ಅಪ್ಪ ಬಂದ್ ಹುಡುಕ್ಯಾಡ ಡೋಣ್ಯಾಗ ಮೂರ್ ದಿನ ದೀಪ ಹಚ್ಚಿ ಹುಡುಕ್ಯಾಡಿದ್ರು ಸಿಗ್ಲಾರ್ದಂಗ ಮಾಡಿರ್ತೀನಿ ನೀನ್.
ನಾನು ನೋಡಿಲ್ಲ.
ಹಾ.
ಸೀದಾ ಈಗ ನೂರ್ ಸೀದಾ ಈಗ ಯಾರ ಅವನು ನಿಮ್ಮ ಅಪ್ಪನ ಅಂಜಿಕೆ ಆತ ನನಗ?
ಹಂಗದಾರ ಅವರು ತಳದಾಗ ಬಿಡ್ತಾರ ಇವ್ರು.
ಅವನು ಪರಿಚಯ ಸುಳ್ಳೆ ಮಗಂತ ಹೇಳ್ಬೇಡ ನೀ ನನ್ ಮುಂದೆ.
ಅದೇ ಕುಡ್ದಾಗೆ ಮಾತಾಡೋ ನೀನು ನನ್ನ ಮಗ.
ಹಾ, ನೀನ್ ನಾವು ಕುಡ್ದಾಗ ನಾಲ್ಕು ಮಂದಿ ಆತೀವಿ. ಕೊಡು ಈಗ ಸೀದಾ ರೊಕ್ಕ.
ಎಲ್ಲಿ ಬರ್ಲಿ ಬಿಡು, ಹಂಗೆ ಬಿಡಿ ಬಿಡು.
ನಾವು ನೂರು ರೂಪಾಯಿ ಕೊಡು ಈಗ. ಕೊಟ್ ಕೊಟ್ರೆ ಕೊಡು ಹಂಗೆ.
ಬರಪ್ಪ ನಮ್ಮ ಅವ್ವ ಹೊಡ್ಯಾಕತ್ತ, ಬರಪ್ಪ ನಮ್ಮ ಅವ್ವ ಹೊಡ್ಯಾಕತ್ತ, ನಮ್ಮ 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 ಅವ್ವ ಹೊಡ್ಯಾಕತ್ತ, ಬಾರಪ್ಪ ಬಾ, ನಮ್ಮ ಅವ್ವ ಹೊಡ ಹೊಡ್ಯಾಕತ್ತ.
ಏ ಕೊಡು ಏ ಬೆಲ್ದಂಗಿ ತಗೊಂಡ್ ಅವನಿಗೆ. ಏ ಏನ್ ಅಳ್ತೀವಿ ಅದೇ ನಿಂದೊಂದು ಒಂದ್ ಸಾಕಾಗಿ ಬಿಟ್ಟದ ನಮ್ಗ. ಏ ಈಗ ನೀ ಕೊಡ್ತೆ ಕೊಡಕ್ಕೆ ನೀನು?
ನನಗ್ ಹೊಡೆದ ಅಂದ್ರ ನಾವ ಕಲೇಶ ಮಾಡಿ ನೋಡವ.
ಇಟ್ಟ ಇಟ್ಟದಪ್ಪ ಹಾಟ ಮಗನಿಗೆ ಒಯ್ದು ಏನಾರ
ಅಲ್ಲ, ನಿಮ್ಮ ಅವ್ನು ಇಬ್ರು ಕುಡಿಗಿರ ನನ್ನೇ ಇಡ್ಬೇಕಂತ ಕೂತಿರ ನಂಗಾಯ್ತು ನೀವು. ಏ ಈಗ ನೀ ಕೊಡಂಗ್ ಕಾಣಂಗಿಲ್ಲ ನೀ. ನೀನ್ ನೀನ್ ಅವ್ನ್ ನಿನ್ ಅಲ್ಲ, ನೀನ್ ಅವನ ಇವನ್ಗೆ ಪಾಂಡ್ಯ ಕೈಯಾಗ ಎಲ್ಲಿ ಕೊಟ್ಟಿ?
ಎಲ್ಲಿ ಕೊಲ್ಲಿ ನಿನಗ ರೊಕ್ಕ?
ನಿನ್ ಅವನ ನೀ ರೊಕ್ಕ ಕೊಟ್ಟಿ ಅಂದ್ರ ಸರಿ ಸರಿ. ನೀನ್ ಅವ್ನ ಡಬ್ಬ್ಯಾಗ ಡುಸ್ಕ್ಯಾಗ ಮುಚ್ಚಿ.
ಯಾವ ನನ್ನ ಹತ್ತು ರೂಪಾಯಿ ಕಸ್ಕೊಂಡ್
ಅದಾನ ತಿಂದು ಬಾ ಅಂತ ಹೇಳಿದ್ಯಾ? ನಿಮ್ಮ ಅಪ್ಪನ ಜೊತೆ ನೀ ಎಲ್ಲಿ ಬಿಡ್ತಿ? ನೀನು ಎಲ್ಲಿ ನಾಳೆ ದೊಡ್ಡವ ಎಲ್ಲಿ ಕುಡಿತೇನಂಗ ಐತ ನನಗೆ ಚಿಂತ ಹೊಕ್ಕೈತಿ.
ನಿನ್ನ ಅವನ ಇವು ಹತ್ತು ರೂಪಾಯಿ ಸಿಕ್ಕಾವ ಅಂದ್ರ ಮನ್ಯಾಗ ಅದಾವ. ನಿಂದ್ರ ನಿನ್ನ ಅವನು ಮಾಡ್ತೀನಿ ನೋಡ್ತೀನಿ. ಇದ್ದು ಅಂದ್ರ ನಿನ್ನ ಅವನ ಇಬ್ರು ಕುಡಿಲ ಹೊಯ್ಕೊಳಕ್ ಹಚ್ಚಿ ಬಿಡ್ತೀನಿ.
No, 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 no.
ನಿಮ್ಮ ಅವನ ನೀವು ಇಟ್ ರೊಕ್ಕ ಇಟ್ಕೊಂಡ್ ಕೆರೆಗೆ ರೊಕ್ಕ ಇಲ್ಲ ತೇತ. ನಿನ್ನ ಅವನ ವೀಸು ನೀರ್ ಹಚ್ಚಿ ಬರ್ತೀನಿ ಅದೇ ಇವತ್ತ ನೀರೇನೆ. ನಿನ್ನ ಅವನ್ ನೀನು
ಪಾಂಡೆ ಹಿಡ್ಕೊಲ್ಲ ಅವ್ನಿಗೆ ಉಪ್ಪು ಉಪ್ಪಾಸಿ ಬರ್ತಾನ ಹೂನಂತೆ.
ಏ.
ಸರಿ ನಾವು ಆಕಿ ನೂರು ರೂಪಾಯಿ ಕೊಟ್ಟಿಲ್ಲ ಅಲ್ಲೇ ಆಕಿ ನನಗ. ಸರಿ, ನಿನ್ನ ಆಕಿನ ಕುಡೆ ಒಯ್ದು ಡೋಣಿಗೆ ಒಕ್ಕಟ್ಟಿ ಬರ್ತೀನಿ ಸರಿ.
ಹೌದು, ದವಾಖಾನಿಗೆ ಬಿಡಪ್ಪ.
ಏ ಸರಿ, ಅಲ್ಲೇ ಯಾರು ದವಾಖಾನೆಗೆ ಗೊತ್ತ್ರಿ ನಿಮ್ಮ ಅವ್ನು ನನಗೆ ನೂರು ರೂಪಾಯಿ ಕೊಟ್ಟಿಲ್ಲ ನೀವು. ಸರಿ, ನಿಮ್ಮ ಅವನು ಇವು ಇಸು ಇವು ಇಸು ನೋಟ್ ನೀರೇ ಹಚ್ಚಿ ಬರ್ತೀನಿ ಇವತ್ತಿಗ ಕುಡಿತೀನಿ.
ಆ
ಕುಡಿದ ಕೆರಿಗೆ ಇಸ್ಪಟ್ಗೆ ಹೋಗ್ತೀನಿಲ್ಲ. ಬರ್ರಿ ನಿಮ್ಮ ಅವ್ವ ನೀವು ಕೂಡಿ ಶಂಕ ಬಡ್ಕೋ ಶಂಕನ ಹೊಡ್ಯಾಕ ಹಚ್ಚಿ ಬಿಡ್ತೀನಿ ನಿಮ್ಗೆ ಇಬ್ಬರಿಗೆ. ಬಿಡು ಅಲ್ಲೇ ಕಿಸೆ ಎದಕ್ಕೆ ಹಿಡಿತಿದಿ? ಅಲ ಇವನ ಅಲ ಇವನ ಅವನ ಬಿಡು ಅಲ್ಲೇ ಕೈ ಬಿಡು.
ಯಾವ ಯಾವ ಅಪ್ಪ ಕುಡಿತ ನೋಡಿ, ಇಸ್ಪಟ್ ಆಡಕ್ ಹೋತಾನ, ಇಸ್ಪಟ್ ಆಡಕ್ ಹೋದ.
ಪಾ ನಾ ಆಟ ಮಗ ಈ ಸರ್ತಿ ಸಂತಿ ದಿವಸ ಐದು ರೂಪಾಯಿ ಕೊಟ್ಟು ಕೊಡ್ತೀನಿ, ಒಂದ್ ಬೂದ್ರು ಬಿಡ್ತಂದು ರೊಟ್ಟಿಗೆ ಹಾಕಿ ಬಿಡು ಕಡೆ ಹೋರಿ.
ಅವ ಆಯ್ತು ಅಣ್ಣ, ತಂದು ಕೊಡ್ತೀನಿ.
ಏ ಮೇಜ್ ಬಿಡ್ರ, ಯಾರ ಮೇಜ್ ಬಿಡ್ರಿ. ಏ ರೊಕ್ಕ ಹಾಕ್ರಿ, ರೊಕ್ಕ ಹಾಕ್ರಿ, ಎಲ್ಲ ರೊಕ್ಕ ಹಾಕ್ರಿ.
ಇನ್ನ ಹಾಕಿನಪ್ಪ, ಹಾಕಿನಿ ಇನ್ನ ರೊಕ್ಕ.
ಎಲ್ಲಿ
ಏ ನಾನು ಆಟ ಆಯ್ತು ನೋಡು, ಈಗ ನೋಡ್ರಿ, ಈಗ ನೋಡ್ರಿ.
ಆಟ ಐತಾ? ಓ ಓದು ಎಲ್ಲ ರೊಕ್ಕ.
ಹಾಂ ಹೌದು.
ಈ ಟ್ರ್ಯಾಪ್ ಒಂದೇ ಸಲ ಕಚ್ಚಿಣಿ ಎದ್ದು ಓದ್ತೀನಿ ಸರಿಪ್ಪ ನಾವು.
ಅವ ಅಂತೂ ಎದ್ದೋದ. ಇಬ್ರು ಕೂಡ ಮೂರು ಮಂದಿ ಕೂಡ ಅಂದ್ರ ವಾರ ಆಡಮ್ರಿ, ಹಾಕ್ರಿ. ಹ್ಞೂ ಈಗ ನನ್ನ ಐನೂರು.
ನಾನು ನೂರು. ಈಗ ನನ್ನ ಸಾವಿರ. ನಂದು ಐದ್ನೂರು.
ಹಿಡಿದ್ರಗ ನಿಂದ್ರು. ನಂದು ಎರಡು ಸಾವಿರ.
ನಂದು ಮೂರು ಸಾವಿರ.
ನಿಂದ್ರು. ನಂದು ನಾಲ್ಕು ಸಾವಿರ.
ನಂದು ಐದು ಸಾವಿರ. ನಂದು ಐದು ಸಾವಿರ. ಇವ್ ನವ್ನ ಇವ ಹಾದಿಗೊಂದು ಹೊಲ ಬೀದಿಗೊಂದು ಮನಿ ಮಾಡ್ಯಾನ ಲೇ, ಅವ್ನು ಹಿಂಗೆ ಮಾಡ್ಯಾವ.
ಯಾಕೆ ಮಗನ ನಿಮಗೆ ಕಡಿತದನ?
ಏ ಎಳೆ
ಅನಂತರ ಹೊಂಟಪ್ಪ, ನಾ ಗೆದ್ದೆ, ಜಾತ್ರೆ ಮಾಡ್ತೀನಿ, ಭಾರಿ ಖುಷಿ ಆಗ್ಯದ. ಹೊಡಿ ಹೊಡಿ ಹಾಲೆ.
ನಮ್ಮ ಅಪ್ಪ ಮನ್ಯಾಗ ಸ್ಲ್ಯಾಪ್ ಹಾಕಕತ್ತೆ ರೊಕ್ಕ ಇಟ್ಟನ. ಅವ್ನ ಅವನ ಒಟ್ಟು ಗೆದ್ಕೊಂಡ್ ಹೋಗ್ಯಾನ. ಅವ್ನು ಹಿಡ್ಕೊಂಡ್ ಬರಂ ಬರ್ಲಿ ಅವ್ನು. ಅವನ ಏ ಬಾ ಮಗನೇ.
ಹಿಡಿಯಲ್ಲ ಮಗನೇ, ಬರ್ತೀನಿ.
ಇವನ ಆಡ್ತೋ ಏನು ಹೊಡೆದ್ ರೊಕ್ಕ ಕಸ್ಕೊ ಅಂದೆ.
ಏ ಮಕ್ಕಳ, ನಾ ಗೆದ್ದಿನ.
ಬಿಡುದಿಲ್ಲ ಮಗನೇ, ಇವತ್ ನಾ ಕೊಟ್ರೆ ಹೋಗ್ಬೇಕು ಅಂದು ಅಲ್ಲಿ ಆಡ್ಬೇಕು ಮಗನೇ.
ಏ ನನ್ ದುಡ್ಡು ನಾ ಗೆದ್ದೀನಿ. ಇಲ್ಲ ಇಲ್ಲ, ಆಡುದಿಲ್ಲ ಆಡುದಿಲ್ಲ.
ನೀ ಯಾವ ಹೇಳಿದ್ರು ಕೇಳೋದು ಮಗನೇ ಅಲ್ಲ ಇವತ್ತು.
ಏ ಆಡುದಿಲ್ಲ ಆಡುದಿಲ್ಲ.
ಏ ನಡಿ ಮಗನೇ,
ನಾವು ಅವ್ನು ಇವನಿಗೆ ಜಬರಿ ಬಿಡ್ಕೊಂಡ್.
ಏ ಸರಿ ಸರಿ. ಏ ಹಲೋ, ಏ ಹಲೋ,
ಈ ಮಗ ಬರಂಗ್ ಕಾಣಲ್ಲಿ ಅವನು ಎತ್ಕೊಂಡ್ ಹೋಗೇ ಬಿಡ ಮಡಿ ಇವಂಗ.
ಸರಿ ಸರಿ ಬಿಡ್ರಿ.
ಹ್ಮ್ ಏನ್ ಆಡಕತ್ತೀರಪ್ಪ ಅಂದ್ರ ಬಾರ ನಂದು ಇರ್ಲಿಲ್ಲ.
ಏ ಇವ ಬ್ಯಾಡ ಮರೆ, ಇವ್ ಮನ್ಯಾಗ ರೊಕ್ಕ ಕಳು ಮಾಡ್ಕೊಂಬಂದ್ರ ಮನ್ಯಾನವ್ರು ನಮಗ್ ಹೊಡೆದಾರತ್ತೀನಿ.
ಏ ನಾ ಕಳವಾರ ಮಲಕ ಏನಾರ ಮಲಕ ನಾನು ಆಡವನ ಈಗ.
ಏ ನೀ ಬ್ಯಾಡ ಅಂದ್ರೆ ಬ್ಯಾಡ ಬ್ಯಾಡ.
ಏ ನಾವು ನಿಮ್ಮ ಬತ್ತಕ್ಕೆ ರೊಕ್ಕದ ಏನ ಮಕ್ಳ ಅಂದ್ರೆ ಮಾವನ ರಗಡ್ ನೋಡ್ತಂದಿನಿ ನಾನು. ಹ್ಮ್
ಏ ಬ್ಯಾ ಇವ ಬ್ಯಾಡ ಇವ ಮನ್ಯಾನ ಅವ್ರ ಮನ್ಯಾನವ್ರ ಹೆಣ್ಮಕ್ಳು ಬಂದ್ ಕಿಸಿಂದ್ರ ನಮಗ್ ಬಂದ್ ಮನಿಗ್ ಬಂದ್ ಕಲ ಕಲ ಬಾಯ್ ಮಾಡ್ಕೊತ ನಿಂದಿರ್ತಾರ ಇವ್ರು.
ಏ ಅವ್ರದಾರ ಸುತ್ತ ನಂದು ನನ್ ಸುತ್ತ.
ಏ ಇವ ಬ್ಯಾಡ ಬ್ಯಾಡ ಇವ ಬ್ಯಾಡ.
ಏ ಏನಂತೀರಿ?
ಬೇಡ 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 ಸರಿ, ಬೇಡ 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 ಬೇಡ.
ಏ ನೀ ಬ್ಯಾಡ ಬೇಡ ಬಿಡು.
ಮಾ ಅಡ ಅಂದ್ರ ಅಡ ಅಲ್ಲಿ ನೋಟ್ ಹೋಗ್ತೀನಿ. ಹ್ಮ್ ಆಗಿರಿ ನನಗ.
ನಾನು ಹೊರಗ್ ನೋಡಪ್ಪ. ನಂದು ಒಳಗ.
ನಂದು ಅಂದರ.
ನಂದು ಬಾರ.
ಏ ಇವು ಇಸು ನನ್ನವೇ ಮಕ್ಕಳ, ಇವು ರೊಕ್ಕ ನಾ ಒಗ್ದೀನಿ. ನನ್ನ ನೋಟ್ರ ನೋಡ್ರಲ್ಲೇ
ಎಲ್ಲಿ ಹೋಗುದಿ ಓಮರ? ನಮ್ಮದ ನೀ ಎಲ್ಲಿ ಹೋಗುದಿ?
ಅಲ್ಲ ಮಕ್ಕಳ ಕುಡ್ತೀರಿ
ಏ ಎಲ್ಲಿ ಹೋಗುದಿ?
ಏ ರೊಕ್ಕ ಅದಕ್ಕೆ ಹೊಯ್ಕೊಂಡೆ ನಿಮಗ ಅವ ಬ್ಯಾಡ ಅಂತ ಹೇಳಿ.
ಕಡಿತದನ ಸಣ್ಣಗೆ.
ಏನಿನ್ ನಾವು ಕುಡಿಸ್ ಮಗನೇ ಕೊಡೋ ನಿನ್ನ ನಾವು ನೋಟದು. ಏನಿನ್ ನಾವು ನಿನ್ನೆ ಮಾತಾಡಿತ್ತು.
ನಮ್ಮ ಹೊಸ ಬಂದಪ್ಪ ಅದು.
ಏ ನೀ ಸೀದಾ ಆಡ್ತಿರ ಆಡು, ಇಲ್ಲ ಆಟ ಬಿಟ್ಟು ಹೋಗು.
ಏ ಏ ಯಾಕೋ ನನ್ನ ಬತ್ತಾಗ ಇಟ್ಟು ನೋಟದವ ನಾವು ನಾನು ಆಡ್ತೀನಿ.
ಅರ್ಧ ಮುರ್ಧ ನಿಷೇಧ ಬರ್ತಾವ ನಾವು, ಏನ್ ಆಡ್ತಾವ ಏನ್ ಬಿಡ್ತಾವ ನಾವು, ನಮಗ್ ಸನಿ ನಿಷೇಧ ಏರಂಗ್ ಮಾಡಿ ಬಿಡ್ತಾವ ಇವು ನಾವು ನೀವು.
ನೀ ಮೊದಲು ಮೇಜ್ ಬಿಡಪ್ಪ, ಆಟ ಆಡೋಕತ್ತೆ ಮೊದಲ.
ಏ ತಗೋರ ನಿಮ್ಮ ಅವನ ನೋಟ್ನಾಗೆ ಸುಟ್ಟು ಬಿಡ್ತೀನಿ ನಿಮ್ಮನ್ನ.
ಏಯ್ ಒಳ್ಳೆ ಕುಂದ್ರ. ಆಟ ಎಲ್ಲಿ ಹೇಳಿದ? ಹಾ ಮ್ಯಾಗ ಮ್ಯಾಗ. ಏ ಎಲ್ಲಿ ಮಾಡ್ತಾರೆ? ಎಲ್ಲಿ ಮಾಡ್ತಾರೆ? ಎಲ್ಲಿ ಅಯ್ಯೋ ನೋಡು, ಎಲ್ಲಿ ಎಲ್ಲಿ ಹೋಗ್ತಾರೆ ನೋಡ್ರಿ, ನೋಡ್ರಿ ನೋಡ್ರಿ, ಹಿಂದೆ ಬಿದ್ದ ನೋಡ್ರಿ.
ಅಲ್ಲ ನಿಮ್ಮ ಅವ್ನ ನಾ ಕುಡ್ತೀನಿ ಅಂತ ಹೇಳಿ ನನ್ನ ಮ್ಯಾಗ ಬರ್ತಾರೆ ನನ್ನ ಮಕ್ಕಳ.
ಏ ನಮ್ಮ ಎಸ್ಪೋರ್ಟ್ ಆಗತ್ತೀವಿ ಹಿಂಗ್ಯಾಕ ಮಾಡಕ್ಕೆ ಆಟ ಆಡಕತ್ತೀವಿ.
ಏ ಎಲ್ಲಿ
ಹಿಡಿ ಕಡೆ.
ಏ ತಗೋರಿಲ್ಲ, ಏ ಉಸು ಎಲ್ಲಿದಾವ?
ಹಾ ಎಲ್ಲಿದ? ಇನ್ನೂ ಇಲ್ಲ.
ಏ ಏಯ್
ಏ ಹಿಡಿಲ್ಲ ಅವನು, ಹಿಡಿ ಹಿಡಿ.
ಏ ಹಿಡ್ಯಾವನ.
ಏ ಹಿಡಿ ಹಿಡಿ ಹಿಡಿ
ಅಲ್ಲ ಏ ತಗೋರ್ಲಿ.
ಹಿಡಿ.
ಅವನ
ಏ ಕಾಲ್ರಲ್ಲ ಕೈರಲ್ಲ.
ಬಲ್ಲ.
ಕಾಲ್ರಲ್ಲ ಕೈಯಲ್ಲ.
ಹಿಡಿ ಹಿಡಿ ಹಿಡಿ.
ನಮ್ಮ ಅಪ್ಪಗ್ ಬಿಡ, ನಮ್ಮ ಅಪ್ಪಗ್ ಬಿಡ್ರಿ, ನಮ್ಮ ಅಪ್ಪಗ್ ಬಿಡ್ರಿ, ನಮ್ಮ ಅಪ್ಪಗ್ ಬಿಡ್ರಿ. ಈಗ ಬಿಡ್ಲಿಕ್ಕಂದ್ರ ಒಯ್ಕೋತ್ ನೋಡು.
ಹಿಡ್ರಿ
ನಮ್ಮ
ಮೂರ್ತಿ ಇರ್ಲಿ.
ಹಿಡ್ರಿ.
ಅಪ್ಪಗ್. ಏ ಕುಡಿಯೋಕ್ ಸುಳ್ಳ ಮಗನೇ, ರೊಕ್ಕ ಎಲ್ಲಿಟ್ಟಿ?
ಏ ಪಾಂಡು, ಅವನು ಅವನು ಹೊಡೆದಾರಲ್ಲೇ ನನಗ, ಒಟ್ಟು ರೊಕ್ಕ ಕಸ್ಕೊಂಡಾರಲ್ಲೇ, ಇಲ್ಲೇ ಬಿದ್ದಾವ ನೋಡ್ಲೆ.
ಹೇಳ ನೀನು
ಏ ಒಟ್ಟು ರೊಕ್ಕ ಇಲ್ಲಿದಾವ ನೋಡ್ಲೆ, ಇಲ್ಲಿದಾವ ನೋಡ್ ತಗೋ.
ಬಂದಾರ ಬಾಯ್, ಇಲ್ಲ ಸಾಯರಿ ಸಾಯಿ, ನಾ ಹೋದ್ ನೋಡು.
ಏ ಏಪ ಏ ಪಾಂಡು, ನಾನು ಬರ್ತೀನಿ ತಡಿಯಪ್ಪ, ಜರ ಎಬ್ಬಿಸ್ಕೊಂಡ್ ಹೋಗೋ. ಏ
ಇಲ್ಲೇ ಬರೋದ್ ಬೇಡ, ಇಲ್ಲೇ ಸಾಯ್ ಮನು.
ಏ ಇನ್ನೊಮ್ಮೆ ಇಸ್ಪಟ್ ಆಡಲ್ಲ, ದಾರು ಕುಡಿಯಲ್ಲ, ಚಾ ಪುಡಿ ರೊಕ್ಕನು ತರಲ್ಲ, ಬಾರೋ ಬಾ, ಕೈ ಹಿಡ್ಕೊಂಡ್ ಹೋಗ್ಬಾರ. ಏ
ಆಗಾಲಿನ ನವ್ನ ಒಳ್ ಕೊಡ್ತೀನಿ.
ಏ ನೋಡ್ರಪ್ಪ, ನಾವು ನಡ ನನಗತ್ಲೆ ದಾರು ಕುಡ್ದಕಿರಿ ಇಸ್ಪಟ್ ಆಡಕ್ ಹೋಗ್ಬೇಡ್ರಿ. ನಾವು ಹೊಟ್ಟೆ ಹುಟ್ಟಿದ ಮಕ್ಕಳೇ, ಅವನು ರೊಕ್ಕನು ಕಸ್ಕೊಂಡ್ರು, ಅವ್ನು ಎಲ್ಲಾನು ಕಸ್ಕೊಂಡ್ರು, ಹೋದ್ ನೋಡ ಅವ್ನು ಅವ್ನು ನಡ. ನೀವಂತ್ರ ಹಂಗೆ ಮಾಡಬೇಡ್ರಪ್ಪ, ಎಣ್ಣಾಗ ಕೈ ಮುಗಿತೀನಿ ನಾನು.
ನಿಮ್ಮನ್ನು ನಗಿಸುವಂಥ ವಿಡಿಯೋಗಳನ್ನು ನಾವು ಮತ್ತೆ ಮತ್ತೆ ತರ್ತಾ ಇರ್ತೀವಿ. ಅದಕ್ಕಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್, ಶೇರ್, ಲೈಕ್ ಮಾಡುವ ಮೂಲಕ ಪ್ರೋತ್ಸಾಹ ನೀಡಿ. ಧನ್ಯವಾದಗಳು.